बल्लेबाज से जितना दूर गेंद रखा जाए उतना अच्छा, क्योंकि उनके रेडार में यहां गेंद कहीं आ गई तो जितनी जोर से बल्ला घुमाते बाउंड्री के बाहर ही जाके गेंद गिरेगी।
ने बड़ी शॉट मारने की कोशिश की और गेंद मिस कर दिया। तो अब
ಮಹೇಶ್,
ಆ
ನಿನಗೆ ಗೊತ್ತಾ ನಮ್ಮಿಬ್ಬರ ಮಧ್ಯೆ ಎಷ್ಟು ಪ್ರೀತಿ ಇತ್ತು ಅಂತ? ಹಲೋ ಪೊಲೀಸ್, ನಾನು ನನ್ನ ಹಸ್ಬೆಂಡ್ನ ಮರ್ಡರ್ ಮಾಡ್ಬಿಟ್ಟೆ.
ಪಾರುಲ್, ಆಂಬ್ಯುಲೆನ್ಸ್ಗೆ ಫೋನ್ ಮಾಡು, ಮತ್ತೆ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸು.
ಹಾಂ ಸರ್. Okay sir,
ಮತ್ತೆ ಮೇಡಮ್, ನೀವು ನೀವು ನಮ್ಮ ಜೊತೆ ಬರಬೇಕು.
ಬನ್ನಿ.
ಸೊ ಆರತಿ ಅವರೇ ಹೇಳಿ, ಯಾಕೆ ಈ ಥರ ಮಾಡಿದ್ರಿ? ನಾನು ನಿಮ್ಮ ಹತ್ರನೇ ಕೇಳ್ತಾ ಇರೋದು. ನೋಡಿ, ನೀವು ನಮಗೆ ಎಲ್ಲ ಡೀಟೇಲ್ಸು ಹೇಳಬೇಕು. ನೀವು ನಿಮ್ಮ ಗಂಡನ ಕೊಂದಿದ್ದೀರಾ, ನೀವು ಮಾಡಿರೋ ತಪ್ಪನ್ನು ಒಪ್ಕೊಂಡಿದ್ದೀರಾ, ಏನಾದರೂ ಕಾರಣ ಇರುತ್ತಲ್ವಾ ನೀವು ನಿಮ್ಮ ಗಂಡನೇ ಕೊಲೆ ಮಾಡಿದ್ದೀರಾ ಅಂದರೆ?
ಸರ್, ಹೇಳ್ತೀನಿ. ನಾನು ನನ್ನ ಗಂಡ ಇಬ್ರು ತುಂಬಾನೇ ಪ್ರೀತಿಸ್ತಾ ಇದ್ವಿ.
ನಿಂತ್ಕೋ.
ಆದ್ರೆ ಯಾವಾಗಿಂದ ಅವರಿಗೆ ಕ್ರಿಕೆಟ್ ಮೇಲೆ ಬೆಟ್ಟಿಂಗ್ ಮಾಡೋ ಆಸೆ ಬಂತು, ಅವಾಗಿಂದ ಎಲ್ಲ ಬದಲಾಗೋಯ್ತು. ಸರ್, ನನ್ನ ಹಸ್ಬೆಂಡ್ಗೆ ವಿಜಯ್ ಅನ್ನೋ ಒಬ್ಬ ಫ್ರೆಂಡ್ ಇದ್ದಾರೆ. ಅವರನ್ನ ಒಂದಿನ ಕಾಫಿಗೆ ಅಂತ ಕರೆದ್ರು. ತಗೊಳ್ಳಿ, ಬಿಸಿ ಬಿಸಿ Coffee.
Thank you.
Thank you Vijay. ಇವಳು ನನ್ನ ವೈಫ್ ಸ್ವಾತಿ. ಸ್ವಾತಿ, ಇವ್ ನನ್ನ ಫ್ರೆಂಡ್ ವಿಜಯ್.
ನಮಸ್ತೆ.
ಹಾಂ, ನಮಸ್ಕಾರ ಗೆಳೆಯ.
ನಮಸ್ಕಾರ ಮಾಡು.
ನಿನ್ನ ಹೆಂಡತಿ ತುಂಬ ಸುಂದರವಾಗಿದ್ದಾಳೆ.
ಸರಿ, ನೀವಿಬ್ರು ಕಾಫಿ ಕುಡಿತಾ ಇರಿ, ನಾನು ಬರ್ತೀನಿ.
ಒಂದು ನಿಮಿಷ.
ಹ್ಮ್.
ಹಾಂ ಹೇಳು. ಸರಿ, ಒಂದು ಲಕ್ಷ ಇರಲಿ ಕಾಲಿಂಗಲ್ಲಿ. ಹಾಂ, ದುಡ್ಡನ್ನು ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೊಂಬಿಡು. ಹಾಂ ಹಾಂ, ಐಡಿಯಾ ಚೆನ್ನಾಗಿದೆ. ಸರಿ.
ವಿಜಯ್, ಒಂದು ಮಾತು ಹೇಳು.
ಹ್ಮ್.
ನನಗೆ ನೀನು ಈ ಕೆಲಸ ಮುಂಚೆಯಿಂದ ಮಾಡ್ತಿರೋದು ಗೊತ್ತಿದೆ. ಅದ್ರ ಮೇಲೆ ದುಡ್ಡು ಹಾಕು, ಇದ್ರ ಮೇಲೆ ದುಡ್ಡು ಹಾಕು ಅಂತಿರ್ತೀಯ, ಏನಿದೆಲ್ಲ ಹೇಳು? ಅವ್ನು ನನಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾನೆ. ಗೆದ್ದೆ ಅಂದ್ರೆ ಇಮ್ಯಾಜಿನ್ ಐವತ್ತು ಸಾವಿರ.
How are you?
How are you?
ಚೆನ್ನಾಗಿದ್ದೀನಿ.
ತಗೋ ಐವತ್ತು ಸಾವಿರ.
ಓಹೋ, thank you.
ಮತ್ತೆ ಕೇಳು, ಇವತ್ತು ಇಂಗ್ಲೆಂಡ್ ಮತ್ತೆ ನ್ಯೂಜಿಲ್ಯಾಂಡ್ ಮ್ಯಾಚ್ ಇದೆ. ಇಂಗ್ಲೆಂಡ್ಗೆ ಒಂದು ಲಕ್ಷಕ್ಕೆ ಎಂಟು ಲಕ್ಷ ರೂಪಾಯಿ ಸಿಗ್ತಾ ಇದೆ. ನೀನು ಕಟ್ತೀಯಾ?
ನೋಡು, ಎಂಟು ಲಕ್ಷ ರೂಪಾಯಿ ಕೇಳೋದಕ್ಕೆ ಚೆನ್ನಾಗಿದೆ, ಆದರೆ ಒಂದು ಲಕ್ಷ ರೂಪಾಯಿ ನನಗೆ ತುಂಬಾನೇ ದೊಡ್ಡ ಅಮೌಂಟು.
ಅಯ್ಯೋ, ಏನು ದೊಡ್ಡ ಅಮೌಂಟು? ಒಂದೇ ಲಕ್ಷ ರೂಪಾಯಿ ತಾನೇ ಇರೋದು. ಐವತ್ತು ಸಾವಿರ ನಿನ್ನ ಹತ್ರ ಇದೆ, ಇನ್ನೂ ಐವತ್ತು ಸಾವಿರ ಅರೇಂಜ್ ಮಾಡ್ಬೇಕಷ್ಟೇ. ಏನಾದರೂ ಇಂಗ್ಲೆಂಡ್ ಸೋತ್ ಹೋದ್ರೆ ನೀನು ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಷ್ಟೇ. ಅದನ್ನು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಕೊಡು. ಇನ್ನೂ ತುಂಬ ಮ್ಯಾಚ್ಗಳಿದಾವೆ. ಐವತ್ತು ಸಾವಿರ ಎಲ್ಲಿ ಐವತ್ತು ಲಕ್ಷ ಗೆಲ್ಬಹುದು.
ಸರಿ, ನೀನು ಹೇಳ್ತಿದ್ದೆ ಅಲ್ವಾ, ಹಾಕು.
ಒಳ್ಳೇದಾಗ್ಲಿ ಗೆಳೆಯ.
Yeah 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 oh
Appeal, but umpire straight away signalled a wide.
yeah yes yes. Oh ಇಲ್ಲ, ಹೋಯ್ತಲ್ಲಪ್ಪ. ಹಲೋ ವಿಜಯ್, ನೋಡು, ಇಂಗ್ಲೆಂಡ್ ಮ್ಯಾಚ್ ಸೋತೋಯ್ತು, ನನ್ನ ಒಂದ್ ಲಕ್ಷ ರೂಪಾಯಿ ಪೂರ್ತಿ ಲಾಸ್ ಆಗೋಯ್ತು.
ಹಲೋ ಗೆಳೆಯ, ಇಷ್ಟೊಂದು ಟೆನ್ಷನ್ ಯಾಕೆ ತಗೊಂತಿದೀಯಾ? ನೋಡು, ಇವತ್ತು ಸೋತಿದ್ದೀವಿ, ನಾಳೆ ಗೆಲ್ತೀವಿ. ಇಲ್ಲಿ ಕೇಳು, ಆಸ್ಟ್ರೇಲಿಯಾಗೆ ಮೂರು ಲಕ್ಷ ಕಟ್ಟಿದ್ರೆ ಹದಿನೈದು ಕೊಡ್ತಿದ್ದಾರೆ. ಕಟ್ತೀಯಾ ದುಡ್ಡು?
ನೀನು ಮೂರ್ ಲಕ್ಷ ರೂಪಾಯಿ ಮಾತಾಡ್ತಿದ್ಯಾ, ಅದು ತುಂಬಾ ದೊಡ್ಡ ಅಮೌಂಟು. ನಾನು ಅಷ್ಟನ್ನ ಎಲ್ಲಿಂದ ಅರೇಂಜ್ ಮಾಡ್ಲಿ?
ಲೋ ಗೆಳೆಯ, ಯಾಕೋ ಟೆನ್ಷನ್ ತಗೋತೀಯಾ? ನಾನು ನಿಂಗೆ ಕ್ರೆಡಿಟ್ ಕೊಡ್ತೀನಲ್ಲೋ. ಇವಾಗ ಆಸ್ಟ್ರೇಲಿಯಾ ತುಂಬ ಚೆನ್ನಾಗಿ ಆಡ್ತಿದೆ ಕಣೋ, ಒಂದು ಮ್ಯಾಚು ಸೋತಿಲ್ಲ. ಇದನ್ ತಿಳ್ಕೊ, ನೀನು ಹದಿನೈದು ಲಕ್ಷ ರೂಪಾಯಿ ಆರಾಮಾಗಿ ಬರುತ್ತೆ.
ಏನ್ ಹೇಳ್ತಿದ್ಯಾ? ಶೋರ್?
ಹಾಂ,
ಸರಿ ಆಯ್ತು, ಹಾಕು.
ಓಕೆ ಗೆಳೆಯ, ಹಾಕ್ತೀನಿ. ಸರಿ, ಬಾಯ್.
ನಿನಗೇನ್ ತಲೆಗೆಲೆ ಕೆಟ್ಟೋಗಿದ್ಯಾ? ಎಲ್ಲಿಂದ ತರ್ತೀಯ ಮೂರ್ ಲಕ್ಷ?
ಸ್ವಾತಿ ಕೇಳು, ಅನ್ಕೋ ನಾವೀ ಮ್ಯಾಚ್ನ ಸೋತ್ವಿ ಅಂತ, ನಾಳಿನ ಮ್ಯಾಚ್ನಲ್ಲಿ ನಾನು ಮೂರ್ ಲಕ್ಷ ರೂಪಾಯಿ ಕೊಡೋ ಹಾಗಿಲ್ಲ. ಮೂರ್ ಲಕ್ಷ ರೂಪಾಯಿ ನನಗೆ ಕ್ರೆಡಿಟ್ ಸಿಗ್ತಾ ಇದೆ, ವಿಜಯ್ ಕೊಡಿಸ್ತಿದ್ದಾನೆ. ಮತ್ತೆ ಕೇಳು, ಒಳಗಿನ ಮಾತೇನು ಅಂದ್ರೆ ನಾಳಿನ ಮ್ಯಾಚ್ ಪೂರ್ತಿಯಾಗಿ ಫಿಕ್ಸ್ ಆಗಿದೆ. ಆಸ್ಟ್ರೇಲಿಯಾ ಮ್ಯಾಚ್ನ ಗೆದ್ದೇ ಗೆಲ್ಲುತ್ತೆ.
ಮತ್ತೆ ಸೋತೋದ್ರೆ?
ನಿನ್ ಬಾಯಿಂದ ಒಳ್ಳೆ ಮಾತೆ ಬರಲ್ವಾ? ಹೋಗಿ ನೀನ್ ಕೆಲಸ ಮಾಡು. ತಲೆ ಕೆಡಿಸ್ತಾಳೆ ಸುಮ್ನೆ. ಶಿಟ್ ಯಾರ್.
ಹಲೋ.
Appeal, but
ತಗೊಳ್ತೀನಿ. ಹ್ಮ್ ಇಡಿಯಟ್.
ಅರೆ, ನೀವು ಎಷ್ಟು ಧೈರ್ಯ ನಿಮ್ಗೆ ಒಳಗಡೆ ಬರೋದಕ್ಕೆ?
ಮಹೇಶ್ ಎಲ್ಲಿದ್ದಾನೆ?
ಅದು ಅವರು ಅವ್ರ ಮನೇಲಿಲ್ಲ. ಅವರು ಬಂದ ತಕ್ಷಣ ನಿಮ್ ಜೊತೆ ಮಾತಾಡೋಕೆ ಹೇಳ್ತೀನಿ.
ಇಲ್ಲೇ ಒಳಗಿರ್ಬೇಕು ಅವನು. ಹಿಡ್ಕೊಂಬನ್ನಿ ಅವನ, ಮೇಲೋಗಿ.
ಅವ್ರ ಮನೇಲಿಲ್ಲ. ಯಾಕೆ ಈ ತರ ಹೇಳ್ದೆ ಕೇಳ್ದೆ ಹೋಗ್ತಿದ್ದೀರಾ?
ಬಿಡಿ ನನ್ನ.
ಬಿಡಿ ಅವ್ರನ್ನ.
ಅಯ್ಯೋ,
ಏನ್ ಮಾಡ್ತಾ ಇದ್ದೀರಾ ನೀವು? ಬಿಟ್ಬಿಡಿ, ಬಿಟ್ಬಿಡಿ ಅವ್ರನ್ನ. ಏನ್ ಮಾಡ್ತಿದ್ದೀರಾ
ಅಣ್ಣ, ಬಾತ್ರೂಮಲ್ಲಿ ಬಚ್ಚಿಟ್ಕೊಂಡಿದ್ದ ನನ್ನ ಮಗ.
ಮಹೇಶ್?
ನನ್ ದುಡ್ಡು ಕೊಡು.
ವಿಜಯ್ ನೋಡು, ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ.
ಬಿಟ್ಬಿಡಿ, ಏನು ಮಾಡ್ಬೇಡಿ, ಬಿಟ್ಬಿಡಿ ಅವ್ರನ್ನ,
ಈಗ ನನ್ನ ಹತ್ರ ಕೊಡೋದಕ್ಕೆ ಏನೂ ಇಲ್ಲ. ನನ್ನ ಹತ್ರ ಏನೆಲ್ಲ ಇತ್ತು ಎಲ್ಲ ನನ್ ಕಿತ್ಕೊಂಡ್ಬಿಟ್ಟಿದ್ಯಾ.
ಬಿಟ್ಬಿಡಿ
ನನ್ನ ಹತ್ರ ಏನೂ ಇಲ್ಲ ಕೊಡೋದಕ್ಕೆ ಈಗ.
ಮಹೇಶ್, ನೀನ್ ಸುಳ್ಳು ಹೇಳ್ತಿದೀಯಾ?
ಪ್ಲೀಸ್, ಬಿಟ್ಬಿಡಿ, ಬಿಡಿ
ನಿನ್ ಹತ್ರ ಕೊಡೋದಿಕ್ ತುಂಬಾನೇ ಇದೆ.
ಏಯ್ ಬಿಡ ಅವ್ಳನ್ನ.
ಏಯ್, ಹಿಡ್ಕೊಳ್ಳಿ ಇವನ್ನ.
ಮಹೇಶ್, ಮಹೇಶ್,
ಎಲ್ಲಿವರೆಗೂ ನಾನು ದುಡ್ಡು ನೀನ್ ಕೊಡೋದಿಲ್ವೋ ಅಲ್ಲಿವರೆಗೂ ಸ್ವಾತಿ ನನ್ನ ಜೊತೆಗೆ ಇರ್ತಾಳೆ. ನನಗೆ ಹೇಗ್ ಬೇಕೋ ಹಾಗೆಲ್ಲ ಯೂಸ್ ಮಾಡ್ಕೋತೀನಿ ಇವಳನ್ನ.
ಮಹೇಶ್,
ಹಿಡ್ಕೊಂಡಿರ್ರಿ ಅವನ್ನ.
ಬಿಟ್ಬಿಡಿ, ಬಿಟ್ಬಿಡಿ ನನ್ನನ್ನ.
ನಡಿ.
ವಿಜಯ್,
ಮಹೇಶ್, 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 ನನ್ನ ಕಾಪಾಡಿ, ಬಿಟ್ಬಿಡು.
ವಿಜಯ್ ಬಿಟ್ಬಿಡು ಅವಳನ್ನ.
ಆ, ತುಂಬಾ ಚೆನ್ನಾಗಿದೆ ಮಾಲು. ಹೋಗ್ ಶಿಷ್ಯ, ನೀನು ಹೋಗು.
ಹಲ್ಕ ನನ್ ಮಗನೇ, ನಿಂತ್ಕೊಳ್ಳಲೇ.
ಸುಮ್ನಿರು ಮಹೇಶ್.
ವಿಜಯ್, ನೀನೀಗ ಮಾಡ್ತಿರೋ ತಪ್ಪಿಗೆ ಮುಂದೆ ಅನುಭವಿಸ್ಲೇಬೇಕು. ನಾನ್ ನಿನ್ನ ಸುಮ್ಮನೆ ಬಿಡಲ್ಲ.
ಏನ್ ಶಿಷ್ಯ?
ಅಣ್ಣ. ಹ್ಮ್
ಹಾ
ನೀನೇ ನನ್ನ ಸಿಕ್ಕಾಕ್ಸಿದ್ದು
ಸೋಯಬ್, ನೀನ್ ಹೋಗಿವಾಗ
ಮಗನೇ.
ಹೇಳು. ತುಂಬಾ ಚೆನ್ನಾಗಿ ಅನ್ನಿಸ್ತಾಣ ಮಹೇಶ್. ಎಲ್ಲಿವರೆಗೂ ನೀನ್ ದುಡ್ಡು ಕೊಡೋದಿಲ್ವೋ ಅಲ್ಲಿವರೆಗೂ ನೀನ್ ಇದನ್ನ ನೆನಪಲ್ಲಿಟ್ಕೋ. ನಾವು ಮತ್ತೆ ಬರ್ತೀವಿ.
ನೀನಿಷ್ಟು ಕ್ರೂರಿ ಮತ್ತೆ ಅಸಹ್ಯವಾದವನು ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಗೆಳೆಯ, ಇದು ನನ್ನ ಕೆಲ್ಸ.
ವಿಜಯ್, ನಾನಿನ್ನೊಂದು ಆಟ ಆಡಬೇಕು, ಹತ್ತು ಲಕ್ಷ ರೂಪಾಯಿದು.
ಹುಚ್ಚಿಡ್ದಿದೀಯಾ? ಒಂದು ಪೈಸಾನೂ ಇಲ್ಲ ನಿನ್ನ ಹತ್ರ. ಹತ್ತು ಲಕ್ಷ ರೂಪಾಯಿ ಬಗ್ಗೆ ಮಾತಾಡ್ತಾನೆ.
ಸ್ವಾತಿನ ನಿನ್ನ ಹತ್ರ ಅಡ ಇಟ್ಟಿದ್ದೇನಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಆಯ್ತು, ಈ ಸಲ ನೀನ್ ಸೋತ್ರೆ ನಾನು ಸ್ವಾತಿನ ಮಾರಿ ಕೂಡ ನನ್ನ ದುಡ್ಡನ್ನು ವಾಪಸ್ ತಗೊಂತೀನಿ. ಹೇಳೋ, ಸರಿನಾ?
ಸರಿ, ನನ್ಗೊಪ್ಪಿಗೆ ಇದೆ.
ಸರಿ, ನಾನು ಅಮೌಂಟ್ ಅರೇಂಜ್ ಮಾಡ್ತೀನಿ.
ಸ್ವಾತಿ ಅವರೇ, ನಿಮ್ ನಡುವೆ ಏನೆಲ್ಲ ಆಯ್ತು ಅದನ್ ಕೇಳಿ ನಮ್ಗೆ ತುಂಬಾ ಬೇಜಾರಾಯ್ತು. ನಾವು ಪ್ರಯತ್ನ ಪಡ್ತೀವಿ ನಿಮ್ಗೆ ಕಡಿಮೆ ಶಿಕ್ಷೆ ಸಿಗ್ಬೇಕು ಅಂತ. ಮತ್ತೆ ವಿಜಯ್ ಅವ್ರಿಗೆಲ್ಲ ಜಾಸ್ತಿ ಅಂದ್ರೆ ಜಾಸ್ತಿ ಶಿಕ್ಷೆ ಸಿಗ್ಬೇಕು, ಅದನ್ನೂ ನಾವು ನೋಡ್ಕೋತೀವಿ.
ವಿಜಯ್ ಯಾರು? ಇವನು ಎಲ್ಲಿರ್ತಾನೆ? ನಿಮ್ಮ ಹತ್ರ ಇವನ ಬಗ್ಗೆ ಡೀಟೇಲ್ಸ್ ಇದೆಯಾ? ಅಡ್ರೆಸ್ ಇದೆಯಾ? ನಾ ನಮ್ಮ ಮಕ್ಕಳ ನಿಮ್ಮಂಥವ್ರಿಂದಾನೆ ಎಷ್ಟೊಂದು ಜನರ ಜೀವನ ಹಾಳಾಗ್ತಾ ಇದೆ. ಮತ್ತೆ ನೀವು ಹಾ ಜನರ ಜೀವನ ಹಾಳು ಮಾಡಿ ಆರಾಮಾಗಿದ್ದೀರಾ?
Sir sir ಸರ್ ಸರ್ sir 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 sir.
ಲೇ, ನೀನು ಹೆಣ್ಮಕ್ಳ ಜೀವನ ಹಾಳು ಮಾಡ್ತೀಯಾ? ನೀನ್ ಬಾರ ಈ ಕಡೆ. ಅಯ್ಯೋ.